ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪಾಕ್ ವಿರುದ್ಧ ಆರ್ಥಿಕ ಯುದ್ಧ, ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ನೀರು, ವೀಸಾ, ಗಡಿ ನಿರ್ಬಂಧ, ಬಳಿಕ ಮತ್ತೊಂದು ಪ್ರಹಾರ. ಅಂಗೋಲಾ ರಕ್ಷಣಾ ಪಡೆಗಳ ಆಧುನೀಕರಣಕ್ಕೆ ನೆರವು, ಭಾರತದಿಂದ 1,690 ಕೋಟಿ ರೂಪಾಯಿ ಸಾಲ. ಒಳ ಮೀಸಲು ನಾಳೆಯಿಂದ ಮನೆ ಮನೆ ಸಮೀಕ್ಷೆ, ಮೇ 17ರವರೆಗೂ ರಾಜ್ಯಾದ್ಯಂತ ಸಮೀಕ್ಷೆ. ಒಂದೇ ತಿಂಗಳಲ್ಲಿ 1,417 ಕೋಟಿ ರೂಪಾಯಿ ಆಸ್ತಿ ತೆರಿಗೆ ಸಂಗ್ರಹ. PLAY OFF ಗೆ ಆರ್ಸಿಬಿ ಬಹುತೇಕ ಖಾತ್ರಿ, ಸಿಎಸ್ಕೆ ಎದುರು 2 ರನ್ಗಳ ರೋಚಕ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗೊಂದಲದಲ್ಲೇ ನಡೆದ K A S ಮುಖ್ಯ ಪರೀಕ್ಷೆ, ಪ್ರವೇಶ ಪತ್ರ ಸಿಗದೆ ಅಭ್ಯರ್ಥಿಗಳ ಪರದಾಟ. ವನ್ಯಜೀವಿಗೆ ಉರುಳಾದ ಹೆದ್ದಾರಿಗಳು, 6 ವರ್ಷದಲ್ಲಿ 280ಕ್ಕೂ ಹೆಚ್ಚು ಕಾಡು ಪ್ರಾಣಿ ಬಲಿ. ರಾಜಧಾನಿಗೆ ಪೂರ್ವ ಮುಂಗಾರಿನ ಕೃಪೆ, ಇದುವರೆಗೆ 42% ಅಧಿಕ ಮಳೆ, ನೀರಿನ ಬರ ನೀಗಿಸಲು ಸಹಕಾರಿ. ಆರ್ವಿ ರಸ್ತೆ ಬೊಮ್ಮಸಂದ್ರ ಮೆಟ್ರೋ ಜೂನ್ಗೆ ಆರಂಭ, ಹಳದಿ ಮಾರ್ಗದಲ್ಲಿ ಅರ್ಧ ಗಂಟೆಗೊಂದು ರೈಲು ಸಂಚಾರ. ಆಸ್ಟ್ರೇಲಿಯಾಕ್ಕೆ ಹಾಕಿ ಸರಣಿ, ಮತ್ತೆ ಮುಗ್ಗರಿಸಿದ ಭಾರತದ ವನಿತೆಯರು.